ರಾಜ್ಯ ಜಂಟಿ ಕಾರ್ಯದರ್ಶಿ, ಯುವ Congress. ನಾನೊಬ್ಬ Congress ನಿಷ್ಠಾವಂತ ಕಾರ್ಯಕರ್ತ ಹಾಗೂ ನಮ್ಮ ತಂದೆಯವರು ಎಕ್ಸ್ ಎಮ್ ಎಲ್ ಎ ಅವರು ಎಸ್ ಎಂ ಮುನಿಯಪ್ಪ ಅಂತ. ನಾವು ಹಲವಾರು ವರ್ಷಗಳಿಂದ Congress ಪಾರ್ಟಿಯಲ್ಲೇ ಉಳ್ಕೊಂಡಿರ್ತೀವಿ, ಹುಟ್ಟದಾಗಿಂದನೂ Congress ಸ್ಸೇ. ಇವತ್ತು ನಮ್ಮ ಪ್ರದೀಪಣ್ಣವರು ಎಮ್ ಎಲ್ ಎ ಅವರು ಒಂದು ಹೇಳಿಕೆ ಕೊಡ್ತಾರೆ ಬೆಳಗ್ಗೆ, ಎಂ ಪಿ ಎಲೆಕ್ಷನಲ್ಲಿ ನಾನು ಅಖಾಡದಲ್ಲಿದ್ದಿದ್ರೆ ಅದ್ರ ಗೇಮೇ ಚೇಂಜ್ ಮಾಡ್ತಾ ಇದ್ದೆ ಅಂತ ಒಂದು ಹೇಳಿಕೆ ಕೊಡ್ತಾರೆ. ಮತ್ತೆ ಸಾಯಂಕಾಲ ಒಂದು ಹೇಳಿಕೆ ಕೊಡ್ತಾರೆ, ಮಧ್ಯಾಹ್ನ ಹಂಗೇನ ಮತ್ತೆ ಸಾಯಂಕಾಲ ಅಪ್ಲೋಡ್ ಆಗಿದೆ, ಒಂದು ಹೇಳಿಕೆ ಕೊಡ್ತಾರೆ. ಅಯೋಗ್ಯರು ಯಾರೂ ಕೆಲಸ ಮಾಡದೇ ಇದ್ರೂ ನಮ್ಮ Congress ಪಾರ್ಟಿಗೆ ಎಪ್ಪತ್ತೇಳು ಸಾವಿರ ಓಟ್ ಬಂದಿದೆ ಅಂತ ಹೇಳ್ ಹೇಳಿದ್ದಾರೆ. ಅದರಲ್ಲಿ ಇದರಲ್ಲಿ ಅಯೋಗ್ಯ ಯಾರು ಅಂತ ಅವ್ರಿಗೆ ಅವರಷ್ಟು ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ, ನಾವು ಹೇಳೋ ಅವಶ್ಯಕತೆ ಇಲ್ಲ. ನೀವು ಪಕ್ಷದ ವಿರೋಧ ಚಟುವಟಿಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದ್ದರೆ ಅದನ್ನು ಬಿಡುಗಡೆ ಮಾಡಿ. ಆವಾಗ ನೀವು ಜನಗಳಿಗೆ ನೀವು ಮಾಡ್ತಾ ಇರೋದು ಕರೆಕ್ಟು ಅಂತ ನಂಬ್ತಾರೆ. ಇಲ್ಲ ಅಂದರೆ ಬಾಯಲ್ಲಿ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಮಾತಾಡಿಕೊಂಡು ಆ ಹೇಳಿಕೆಗಳನ್ನ ಕೊಟ್ಕೊಂಡು ನಮ್ಮ ಪಾರ್ಟಿಗೆ ಅವಮಾನ ಮಾಡಬೇಡ ಪ್ಲೀಸ್. ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋದು ಇದೊಂದೇ, ನಮ್ಮ ಪಾರ್ಟಿ ಗೌರವ ಯಾವುದೇ ಕಾರಣಕ್ಕೆ ಪಕ್ಷದ ಗೌರವ ತೆಗಿಬೇಡ. ನೀನು ಏನಾದರೂ ನೀನು ಪರ್ಸ್ನಲ್ಲಾಗಿ ಏನಾದರೂ ಮಾಡ್ಕೊಂಡೋಗಿದ್ರೆ ಏನಾದರೂ ಮಾಡ್ಕೊಂಡೋಗು. ನಾಲ್ಕು ವರ್ಷ ಪಕ್ಷನ ಬೆಳೆಸ್ಕೊಂಡ್ ಬಂದಿರೋದು ನಾವು ಕಾರ್ಯಕರ್ತರು. ಪಾರ್ಟಿಗೆ ಯಾವತ್ತೇ ಆಗಲಿ ನೂರು ರೂಪಾಯಿ ನೀನು ಬಂಡವಾಳ ಹಾಕಿದ್ಯಾ ಅಂತ ಪ್ರೂವ್ ಮಾಡಿದ್ರು ಪಾರ್ಟಿ ನಾವೇ ಬಿಟ್ಬಿಡ್ತೀವಿ. ಒಂದೇ ಒಂದು ದಿನ ನಿನ್ನ ಪಾರ್ಟಿಯಲ್ಲಿ ನಾವು ನೀನು ಒಂದು ರೂಪಾಯಿ ಬಂಡವಾಳ ಹಾಕ್ದಿರ ನಿನ್ನ ಎಮ್ ಎಲ್ ಎ ಮಾಡಿರೋದು ನಾವು. ಪಾರ್ಟಿಗೆ ಕಷ್ಟಪಟ್ಟು ಬಂಟಿಂಗಿಂದ ಹಿಡಿದು ಬ್ಯಾನರಿಂದ ಹಿಡಿದು ಎಲ್ಲ ಕಟ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿರೋದು. ನೀನು ಪಾರ್ಟಿ ವಿರೋಧವಾಗಿ ಮೂರು ಪ್ರೊಟೆಸ್ಟ್ ಮಾಡಿದ್ಯಾ. ನಮ್ಮ Congress ಪಾರ್ಟಿ ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ, ಮೂರು ಪ್ರೊಟೆಸ್ಟ್ ನೀನು ಪಾರ್ಟಿ ವಿರುದ್ಧವಾಗಿ ಮಾಡಿದ್ಯಾ. ಆ ಫಸ್ಟ್ ಅದನ್ನು ತಿಳ್ಕೊ. ಪಾರ್ಟಿ ವಿರೋಧವಾಗಿದ್ದು ಬಂದು ಏನೋ ನಮ್ಮ ದುರಾದೃಷ್ಟನೋ ಏನೋ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ, ನಿನ್ನಂತ ಎಮ್ ಎಲ್ ಎನ್ ಕಟ್ಕೊಳೋದಿಕ್ಕೆ ಅದು ನಮ್ಮ ಕ ಹಣೆ ಬರ. ಏನೋ ಎಮ್ ಎಲ್ ಎ ಆಗೋಗ್ಬಿಟ್ಟಿದೀಯಾ, ಹುಷಾರಾಗಿ ಮಾತಾಡು. ಇಲ್ಲ ನಿನ್ನ ಹತ್ರ ಪ್ರೂವ್ ಇದ್ರೆ, ಪಾರ್ಟಿ ವಿರೋಧ ಚಟುವಟಿಕೆ ನಾವು ಮಾಡಿದ್ದೀವಿ ಅನ್ನೋ ಒಂದು ನಿನ್ನ ಹತ್ರ ಪ್ರೂವ್ ಇದ್ರೆ, ನೀನು ಗಂಡಸೇ ಆದ್ರೆ ತಗೊಂಬ, ಜನಗಳಿಗೆ ತೋರಿಸು, ಆವಾಗ ನಾನು ನಿನ್ನನ್ನು ಮೆಚ್ಕೊಂತೀನಿ. ಇಲ್ಲ ಅಂದ್ರೆ ಇಂಥ ಹೇಳಿಕೆಗಳು ಕೊಟ್ಕೊಂಡು ಅಲ್ಲಿ ಇಲ್ಲಿ ಬೀದಿ ಬೀದಿಗಳಲ್ಲೆಲ್ಲ ಹೋಗಿ ಯಾರಂದ್ರೆ ಅವ್ರ ಹತ್ರ ಮೈ ಕೆತ್ಕೊಂಬಂದ್ ಮೈ ಕೆತ್ಕೊಂಬಂದ್ರೆ ಕಿರ್ಚ್ತೀಯ, ಅದೇನು ಬರುತ್ತೋ ಗೊತ್ತಿಲ್ಲ, ಆ ಮೈಕ್ ಮುಂದೆ ಏನಿದೆಯೋ ಗೊತ್ತಿಲ್ಲ ನಿನಗೆ. ಫಸ್ಟ್ನ ಮಾತನ್ನು ಕಲ್ತ್ಕೋ. ಒಂದೇ ಒಂದು ಮಾತಾಡಬಾರ್ದಿತ್ತು. ನಮ್ಮ ಮಿನಿಸ್ಟ್ರು ಸಾಹೇಬ್ರು ಸುಧಾಕರ್ ಅಣ್ಣ, ಶಿವಶಂಕರ್ ರೆಡ್ಡಿ ಅಣ್ಣ, ನಮ್ಮ ಜಿಲ್ಲಾಧ್ಯಕ್ಷರು ಆಂಜನಪ್ಪ ಅಣ್ಣ ಅವರೆಲ್ಲ ಸೇರ್ಕೊಂಡು ಅವನ ಬಗ್ಗೆ ಏನೂ ಮಾತಾಡಬೇಡಪ್ಪ, ಆಯ್ತು ಮುಂದಿನ ದಿನಗಳು ಸರಿ ಮಾಡೋಣ, ಸರೋಗ್ತಾನೆ ಅಂತ ಒಂದು ಉದ್ದೇಶಕ್ಕೆ ಸುಮ್ಮನೆ ಇದ್ದೆ. ನೀನು ಇಂಥ ಎಂಥ ಸೀನಿಯರ್ ಆದ್ರೂ ಅವನು ಮುಗಿ ಬಿಡಲ್ಲ ಅಂದಿದ್ದಕ್ಕೆ ಇವಾಗ ನಾನು ಮಾತಾಡ್ತಾ ಇರೋದು. ಮೊದಲನೇ ಪ್ರಶ್ನೆ ಇದೊಂದಕ್ಕೆ. ಇವತ್ತು ವಿಡಿಯೋ ಮಾಡೋದಕ್ಕೆ ಒಂದೇ ಕಾರಣ, ನೀನು ನಾ ಸೀನಿಯಾರಿಟಿನ ಹೋಲ್ಸ್ಕೊಂಡು ಮಾತಾಡಿದ್ಯಾ ನೋಡು, ಆ ಸೀನಿಯಾರಿಟಿ ಬೆಲೆ ನಿನಗೆ ಗೊತ್ತಿಲ್ಲ. ನೀನು ಬಂದು ಫ್ರೀಯಾಗಿ ಎಮ್ ಎಲ್ ಎ ಆಗಿದ್ಯಾ, ಅದರಿಂದ ನಿನಗೆ ಈ ಜಂಬ. ನೋಡೋಣ, ನೀನು ನಿನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ಏನಾಯಿದ್ರೆ ರಿಲೀಸ್ ಮಾಡು. ರಿಲೀಸ್ ಮಾಡಿದಾಗ ನೀನು ಗಂಡಸು ಅಂತ ನಾನು ಪ್ರೂವ್ ಮಾಡ್ತೀನಿ. ಇಲ್ಲ ಎಲ್ಲಾದರೂ BJP ಗೆ ಒಂದೇ ಒಂದು ಓಟು ಯಾರ ಕೈಯಲ್ಲಾದ್ರೂ ನಾವು ಹಾಕ್ರಿ ಅಂತ ಯಾರ ಹತ್ರ ಆದ್ರೂ ಹೇಳಿದ್ರೆ ನೀನು ಪ್ರೂವ್ ಮಾಡು. ಇಲ್ಲ ಅಂದ್ರೆ ನೀನೇ ಹೇಳಿದ್ಯಾ ನಾನೇ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದೀಯ. Congress ಬೆಂಬಲಿಗರಿಂದಾನೇ ನಿನ್ನ ನಿನ್ನನ್ನು ಪ್ರೊಟೆಸ್ಟ್ ಮಾಡಿಸ್ಬೇಕಾಗುತ್ತೆ. ಪ್ರದೀಪಣ್ಣ, ದಯವಿಟ್ಟು ನಮಸ್ಕಾರ ಮಾಡ್ಕೊತೀನಿ. ಯಾವುದೇ ಹೇಳಿಕೆ Congress ಪಕ್ಷಕ್ಕೆ ದ್ರೋಹ ಬಗೆಯೋ ಥರ ಏನೂ ಹೇಳಿಕೆ ಕೊಡಬೇಡ. ನಿನ್ನ ಸೋಷಿಯಲ್ ಮೀಡಿಯಾ ಹೈಲೈಟ್ ಆಗೋದಕ್ಕೋಸ್ಕರ ನೀನು ಏನೇನೋ ಮಾತಾಡ್ತಾ ಇದೀಯ. ನಿನಗೇನು ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಆಗಿರ್ಬೇಕಷ್ಟೇ, ಅದು ತಪ್ಪೋ ರೈಟೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕು. ನಿನ್ನ ಎಜುಕೇಷನ್ಗೋಸ್ಕರ ನಿನ್ನನ್ನು ನೋಡ್ತಾ ಇರಬೇಕು, ಅಲ್ಲಿ ಬಂದು ನಿನಗೆ ಅಡ್ಮಿಷನ್ಸ್ ಆಗ್ತಾ ಇರಬೇಕು ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ. ಆ ಉದ್ದೇಶ ಉಟ್ಕೊಂಡು ಮಾತಾಡಬೇಡ, ಇಲ್ಲಿ ಪಾರ್ಟಿ ಹಾಳಾಗ್ತಾ ಇದೆ. Rahul Gandhi ಸರ್ ಬಂದು ನಮ್ಮನ್ನು ಸಸ್ಪೆಂಡ್ ಮಾಡಿದ್ರು ನಾವು Congress ಪಾರ್ಟಿನೇ, ಅಷ್ಟು ನಿಷ್ಠಾವಂತ Congress ಪಾರ್ಟಿಯವರು. ಯಾ ನಮ್ಮ ತಂದೆ ತಾಯಿ ಹಣೆಗೂ ಹೇಳ್ತೀನಿ, ನನ್ನ ಮಕ್ಕಳ ಹಣೆಗೂ ಹೇಳ್ತೀನಿ, ನಾವು Congress ಗೆ ಯಾವತ್ತೂ ದ್ರೋಹ ಬಗ್ದವರಲ್ಲ. ಇಲ್ಲ ಬಂದು ಪ್ರಮಾಣ ಮಾಡು, ಒಂದೇ ಒಂದು ಓಟ್ ಹಾಕೊಂಡಿರ್ತೀಯ ನೀನು Congress ಗೆ ಇವತ್ತವರೆಗೂ. ದಯವಿಟ್ಟು ಇಂಥ ಹೇಳಿಕೆಗಳನ್ನು ನಮ್ಮ Congress ಪಾರ್ಟಿ ವಿರುದ್ಧವಾಗಿ ನೀನು ಏನು ಏನು ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ, ನಿನಗೆ ಒಂದು ಋಣವಾಗಿರ್ತೀವಿ. ಏನು ಸ್ಟೇಟ್ಮೆಂಟ್ ಕೊಡಬೇಡ. ನೀ ಏನಾದರೂ ನಾಲ್ಕು ವರ್ಷ ನೀನೇ ಎಮ್ ಎಲ್ ಎ, ಆ ನಾಲ್ಕು ವರ್ಷ ನಮ್ಮ ಪಾರ್ಟಿಗೆ ಏನು ತೊಂದರೆ ಆಗದೆ ಇದ್ದಂಗೆ ನೋಡ್ಕೋ ಪ್ರದೀಪಣ್ಣ, ಪ್ಲೀಸ್.